ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಬೇಳೆ ಸಾಂಬಾರು ಪುಡಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಕಡಲೆಕಾಳನ್ನ ಅರ್ಧ kg ಕಡಲೆಕಾಳನ್ನ ತಗೊಂಡು ಹುರಿದು ಎತ್ತಿಟ್ಕೊಳ್ತಿದ್ದೀನಿ. ಇದನ್ನು ಸ್ವಲ್ಪ ಗಾಳಿನಲ್ಲಿ ಒಣಗಿಸ್ಕೋಬೇಕು ಹುರಿದಿರೋ ಕಾಳುಗಳನ್ನೆಲ್ಲ. ಹಾಗಾಗಿ ನಾನು ನ್ಯೂಸ್ ಪೇಪರ್ಗಳ ಮೇಲೆ ಹಾಕ್ಕೊಂಡು ಆರಿಸ್ಕೊಳ್ತಿದ್ದೀನಿ. ಆನಂತರ ನೋಡಿ, ಒಂದು 400 ಗ್ರಾಮಷ್ಟು ಹೆಸ್ರು ಕಾಳನ್ನ ಹುರ್ಕೊಳ್ತಿದ್ದೀನಿ. ಇದನ್ನು ಕಲರ್ ಚೇಂಜ್ ಆಗೋವರೆಗೂ ಹುರಿದು ಒಣಗಾಕೊಳ್ತೀನಿ. ಆನಂತರ ಅರ್ಧ kgಯಷ್ಟು ಉದ್ದಿನ ಬೇಳೆನೂ ಹುರಿದು ಎತ್ತಿಟ್ಕೊಳ್ತೀನಿ. ಇದಾದ ನಂತರ ನಾನು ಉದ್ದಿನಬೇಳೆ ಆದ ನಂತರ ಅರ್ಧ kgಯಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ, ಅದನ್ನು ಹುರ್ಕೊಳ್ತಿದ್ದೀನಿ. ತೊಗರಿಬೇಳೆನೂ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಎತ್ತಿಟ್ಕೊಳ್ತಿದ್ದೀನಿ. ಸಣ್ಣೂರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ನಾನು ಜೀರಿಗೆನ ಪ್ಯಾಕೆಟ್ ತೊಗೊಂಡಿದ್ದೀನಿ, ಕ್ಲೀನಾಗಿರೋದು. ಹಾಗಾಗಿ ಅದನ್ನೇನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹುರಿಯೋದಕ್ಕೆ ಹಾಕ್ಕೊಳ್ತೀನಿ. ತೊಗರಿಬೇಳೆ ಕಲರ್ ಚೇಂಜ್ ಆಗೋವರೆಗೂ ಹುರಿದು ಎತ್ತಾಕೊಳ್ತೀನಿ. ಆನಂತರ ಮೆಂತ್ಯ ತೊಗೊಂಡಿದ್ದೀನಿ, ಮೆಂತ್ಯ ಹುರ್ಕೊಳ್ತಿದ್ದೀನಿ. ಮೆಂತ್ಯ ಬಂದು 400 ಗ್ರಾಮ್ ಇದೆ. ಹಾಗೆ ಸಾಸಿವೆನೂ 400 ಗ್ರಾಮಷ್ಟು ತೊಗೊಂಡು ಹುರ್ಕೊಳ್ತಿದ್ದೀನಿ. ನಾನಿಲ್ಲಿ 2 kg Guntur ಒಣಮೆಣ್ಸಿನ್ಕಾಯಿಗೆ ಬೇಳೆ ಸಾರು ಪುಡಿನ ಮಾಡ್ಕೊಳ್ತಿದ್ದೀನಿ. ಖಾರ ಇಷ್ಟಪಡೋರು 1.5 kg Guntur ಒಣಮೆಣ್ಸಿನ್ಕಾಯಿನ ತಗೊಂಡು ಅರ್ಧ kg ಮಣ್ಕಟ್ಟು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಹಾಗೆಯೇ ಕಲರ್ ಬೇಕು ಅಂತಂದರೆ 1/4 kg Byadgi ಮೆಣಸಿನ್ಕಾಯಿನ ಬಳಸ್ಬೋದು. ನಾನಿಲ್ಲಿ ಬರೀ ಗುಂಟೂರು ಒಣಮೆಣ್ಸಿನ್ಕಾಯಿಲೇ 2 kg ಒಣಮೆಣ್ಸಿನ್ಕಾಯಿಗೆ ಪೌಡ್ರನ್ನ ಮಾಡ್ಕೊಳ್ತಿದ್ದೀನಿ. ಇವಾಗ ನೋಡಿ, 400 ಗ್ರಾಮ್ ಅಷ್ಟೇ ಮೆಣಸು ಕಾಳನ್ನ ತಗೊಂಡು ಅದನ್ನು ಹುರ್ಕೊಳ್ತಿದ್ದೀನಿ. ಕಲರು ಅಂದರೆ ಘಮ ಪರಿಮಳ ಬರೋವರೆಗೂ ಹುರ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಹುರಿದ ನಂತರ ಇದನ್ನು ಸ್ವಲ್ಪ ಗಾಳಿಗೆ ಒಣಗಾಕೊಳ್ತೀನಿ. ಆನಂತರ ನೋಡಿ, ತಟ್ಟೆಗೆ ಒಣಗಾಕೊಂಡಿದ್ದೀನಿ. ಆನಂತರ ನಾನು ಒಂದು 2 ಕಟ್ಟಷ್ಟು ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಗರಿ ಗರಿ ಆಗೋವರೆಗೂ ಹುರಿದು ನಾನು ಇದು ಸಾಂಬಾರು ಪುಡಿ ಮಾಡೋದಕ್ಕೇ ಬೆರೆಸ್ಕೊಳ್ತೀನಿ. ಹಾಗಾಗಿ ಗರಿ ಗರಿ ಆಗೋವರೆಗೂ ಹುರ್ಕೊಳ್ತಿದ್ದೀನಿ. ಹುರಿದು ಎತ್ತಿಟ್ಕೊಂಡು ಆನಂತರ ನಾನು ಅರ್ಧ kgಯಷ್ಟು ಅರಿಶಿನ ಕೊಂಬನ್ನು ಹುರ್ಕೊಳ್ತೀನಿ. ಹುರಿದು ಇದನ್ನು ಆರಿದ ನಂತರ ಜಜ್ಕೋಬೇಕು. ಆನಂತರ ಪುಡಿಗಳ ಜೊತೆ ಪುಡಿ ಮಾಡುವಾಗ ಕಾಳುಗಳ ಜೊತೆ ಸೇರಿಸ್ಕೋಬೇಕು. ಜೀರಿಗೆ ನಾನಿಲ್ಲಿ 750 ಗ್ರಾಮಷ್ಟು ಅಂದರೆ 3/4 kgಯಷ್ಟು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಳ್ತೀನಿ.
ಧನಿಯಾ ನಾನು ಇನ್ನೊಂದು ಸ್ವಲ್ಪನ ಇವಾಗ ಹುರ್ಕೊಳ್ತೀನಿ. ಮೊದಲು ಹುರ್ಕೊಂಡಿದ್ದೀನಿ, ಅದು 1 kg ಅಷ್ಟಿತ್ತು, ಇನ್ನೊಂದು kg ಅಷ್ಟನ್ನ ಇವಾಗ ಹುರ್ಕೊಳ್ತಿದ್ದೀನಿ. ಇಲ್ಲಿ ನಾನು ಗುಂಟೂರು ಮೆಣಸಿನ್ಕಾಯಿನ ಚೆನ್ನಾಗಿ 2 ದಿನ ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಅದನ್ನು ಹುರಿಯೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಒಣಗಿದ್ರೆ ಹುರಿಯೋ ಅವಶ್ಯಕತೆ ಏನಿಲ್ಲ. ಇವನ್ನೆಲ್ಲ ಹುರ್ಕೊಂಡು ಒಣಮೆಣ್ಸಿನ್ಕಾಯಿನ ಡೈರೆಕ್ಟಾಗಿ ಪುಡಿ ಮಾಡೋ ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಎಲ್ಲನೂ ಗಾಳಿನಲ್ಲಿ ಒಣಗಿಸ್ಕೊಂಡಿದ್ದೀನಿ. ಇದು 1 kg ತೊಗರಿಬೇಳೆನ ತಗೊಂಡಿದ್ದೀನಿ. ಲಾಸ್ಟಲ್ಲಿ ಬಿಡೋದಕ್ಕೆ ಕಾಳು ಕಾಳೆ ಹಾಗೆ ಬಿಟ್ಕೊಡ್ತಾರೆ. ಹಾಗೆ 1.5 ಲೋಟದಷ್ಟು, 1.5 ಪಾವಷ್ಟು ಅಕ್ಕಿನ ಹುರ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಈ ಪುಡಿ ಎಲ್ಲ ಬಿಟ್ಟ ನಂತರ ಹಿಂದೆ ನೋಡಿ ಒಣಮೆಣ್ಸಿನ್ಕಾಯಿ ಇಷ್ಟು ಚೆನ್ನಾಗಿ ಪುಡಿ ಆಗ್ತಿದೆ. ಹಾಗಾಗಿ ಹುರಿಯೋ ಅವಶ್ಯಕತೆ ಇಲ್ಲ. ಪುಡಿಗಳೆಲ್ಲ ಬಿಟ್ಟ ನಂತರ ಲಾಸ್ಟಲ್ಲಿ ಅಕ್ಕಿನ ಹಾಕ್ಕೊಡ್ತಾರೆ, ಪುಡಿ ಮಾಡಿಕೊಡ್ತಾರೆ. ಅದನ್ನು ಪುಡಿ ಒಳಗಡೆ ಸೇರಿಸೋದಕ್ಕೇ. ಆನಂತರ ತೊಗರಿಬೇಳೆನ ಲಾಸ್ಟಲ್ಲಿ ಬಿಡೋದ್ರಿಂದ ಮಿಷಿನ್ಗೆ ಅಂಟ್ಕೊಂಡಿರೋಂಥ ಪುಡಿ ಹೊರ್ಗಡೆಗೆ ಬರುತ್ತೆ. ಅದಕ್ಕೋಸ್ಕರ ತೊಗರಿಬೇಳೆ ಅಥವಾ ಭತ್ತ ಹಾಕ್ತೀವಿ ಊರ ಕಡೆಯಲ್ಲಿ. ಇಲ್ಲಿ ಭತ್ತ ಸಿಗದೆ ಇರೋದ್ರಿಂದ ತೊಗರಿಬೇಳೆ ಅಥವಾ ಹುರುಳಿಕಾಳನ್ನ ಲಾಸ್ಟಲ್ಲಿ ಹಾಕ್ಕೊಳ್ತೀವಿ. ನೋಡಿ, ಎಲ್ಲನೂ ಆರಕ್ಕೆ ಹಾಕಿದ್ನಲ್ಲ ಅದನ್ನೆಲ್ಲ ನಾನು ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. 2 ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಒಂದೊಂದಾಗಿ ಒಣಗಾಕೊಂಡಿರೋದನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ಇದು ಜೀರಿಗೆ ಮತ್ತು ಸಾಸಿವೆ ಎಲ್ಲನೂ ಒಟ್ಟುಗೂಡಿಸ್ಕೊಂಡು 2 ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಮೆಣಸಿದು ಈ ರೀತಿ ಎಲ್ಲನೂ ಹಾಕ್ಕೊಂಡು ಫ್ಲೋರ್ ಮಿಲ್ಲಲ್ಲಿ ಬಿಡಿಸ್ಕೊಂಡು ಬರ್ತೀನಿ. ನುಣ್ಣಗೆ 2 ಸಾರಿ ಬಿಟ್ಕೊಡ್ತಾರೆ, ತುಂಬ ಸಣ್ಣಕ್ಕಿರಬೇಕು. ಅಕ್ಕಿನ ಲಾಸ್ಟಲ್ಲಿ ಬಿಟ್ಟಿರ್ತಾರೆ. ಒಣಗಾಕಿದ ನಂತರ ನಾವು ಇದಕ್ಕೆ ಸೇರಿಸ್ಕೊಳ್ಳೋದು. ನೋಡಿ, ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಗೊಂಡೋಗ್ತೀನಿ. ಇವಾಗ ಪುಡಿ ಮಾಡಿಸ್ಕೊಬಂದಾಗಿದೆ. ತೊಗರಿಬೇಳೆ ನೋಡಿ ಹಿಂದೆ ಹಾಕ್ಕೊಂಡಿರೋದು, ಲಾಸ್ಟಲ್ಲಿ ಹಾಕಿರೋದು, ಅದನ್ನು ಜರಡಿ ಹಿಡ್ಕೊಳ್ತೀನಿ. ಜರಡಿ ಹಿಡಿದು ನಾವು ಪುಡಿ ಮಾಡ್ಕೊಂಡಿರೋ ಪುಡಿಗೆ ಇದನ್ನು ಬೆರೆಸ್ಕೊಳ್ತೀನಿ. ಈ ರೀತಿ ತೊಗರಿಬೇಳೆ ಹಾಕೋದ್ರಿಂದ ಪುಡಿ ನೋಡಿ ಒಂದು ಅರ್ಧ kg ಅಷ್ಟು, ಕಾಲರಿಂದ ಅರ್ಧ kg ಅಷ್ಟು ಪುಡಿ ಬರುತ್ತೆ. ಈ ರೀತಿ ಜರಡಿ ಆಡ್ಕೊಳ್ತೀನಿ ಲಾಸ್ಟಲ್ಲಿ ಬಿಡಿಸಿರುವಂಥ ತೊಗರಿ ಕಾಳನ್ನ, ತೊಗರಿ ಬೇಳೆನ. ಆನಂತರ ಇಂಗನ್ನು ಹಾಕ್ಕೊಂಡಿದ್ದೀನಿ. ಇಂಗನ್ನು ಪುಡಿ ಬಳಸೋದ್ರಿಂದ, ನಾನು ಬಳಸಿರೋದ್ರಿಂದ ಇಂಗನ್ನು ಬಿಸಿ ಬಾಣಲೆಗೆ ಹಾಕಿಟ್ಟು ಅದನ್ನು ಈ ರೀತಿ ಪೌಡ್ರ್ ಮೇಲೆ ಹಾಕಿ ಕಲಿಸ್ಕೊಳ್ತೀನಿ, ಬೆರೆಸ್ಕೊಂಡು ಎತ್ತಿಟ್ಕೊಳ್ತೀನಿ. ನೀವು ಇಂಗನ್ನು ಇದು ತರೋದಾದರೆ, ಅಂದರೆ ಗಂಟು ಇದ್ರ ಥರ ಹಿಟ್ಟು ಥರ ಇರೋದು ತಂದ್ರೋದಾದರೆ ಅದನ್ನು ಸ್ವಲ್ಪ ಎಣ್ಣೆಲಿ ಹುರಿದ್ಬಿಟ್ಟು ಆನಂತರ ಪುಡಿ ಮಾಡೋದಕ್ಕೇ ಹಾಕೋಬೋದು. ನಾನು ಪುಡಿ ಬಳಸಿರೋದ್ರಿಂದ ಈ ರೀತಿ ಮೇಲೆ ಹಾಕ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಅಕ್ಕಿ 1.5 ಲೋಟ ಬಿಡಿಸಿರೋದು ಅದನ್ನು ಸೇರಿಸ್ಕೊಳ್ತೀನಿ. ಹಾಗೆ ತೊಗರಿ ಕಾಳಲ್ಲಾಗಿರೋದನ್ನು ಉಳ್ದು ಬಂದಂಥ ತೊಗರಿ ಬೇಳೆ ಜರಡಿ ಹಿಡ್ದಾಗ ಬಂದಂಥ ಹಿಟ್ಟನ್ನು ಬೆರೆಸಿ ಎತ್ತಿ ಈ ರೀತಿ ನೋಡಿ ಒಂದು ಬಾಕ್ಸ್ಗೆ ಕವರ್ನ ಕಟ್ಟಿ ನೀಟಾಗಿ ಹಾಕ್ಕೊಳ್ತೀನಿ. ಡೈಲಿ ಬಳಸೋದಕ್ಕೆ ಇದನ್ನು ಎತ್ತಿಟ್ಕೊಂಡಿದ್ದೀನಿ. ಧನ್ಯವಾದ.